ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿಲ್ಲಿ ಹಳೆಯದಾಗಿರುವಂತಹ ಉಪಯೋಗಕ್ಕೆ ಬರದೇ ಇರುವಂಥ ಒಂದು ಲೆಗ್ಗಿನ್ಸನ್ನು ಉಪಯೋಗಿಸ್ಕೊಂಡು ಉಪಯೋಗ ಆಗುವಂಥ ಒಂದು ವಸ್ತುವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನಿಲ್ಲಿ ಲೆಗ್ಗಿನ್ಸಿನ ಕಾಲಿನ ಭಾಗ ಬರುತ್ತಲ್ವ, ಅದನ್ನು ಒಂದು ಅಂದಾಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟುದ್ದ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ಅದನ್ನ ಫುಲ್ಲು ಮತ್ತು ಓಪನ್ ಮಾಡಿಕೊಂಡು ಈ ಥರ ಮಿಡ್ಲಲ್ಲೂ ಕೂಡ ಕಟ್ ಮಾಡಿಕೊಂಡು ಒಂದು ಅರ್ಧ ಅರ್ಧ ಇಂಚ್ ಬರೋ ರೀತಿ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಂಡು ಉಳಿದಿರೋ ಲೆಗ್ಗಿನ್ಸ್ನು ಕೂಡ ನಾವು ಬೇರೆ ಒಂದು ಕ್ರಾಫ್ಟ್ ಮಾಡುವಾಗ ಉಪಯೋಗಿಸ್ಕೊಳ್ಬಹುದು. ಅದನ್ನು ಕೂಡ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲವನ್ನು ಕೂಡ ನಾನು ಇದೇ ರೀತಿಯಾಗಿ ಕಟ್ ಮಾಡ್ಕೊಂಡು ತೊಗೊಂಬರ್ತೀನಿ. ನಂತರ ಲೆಗ್ಗಿನ್ಸನ್ನ ನಮಗೆ ಇವಾಗ ಮೇಲ್ಗಡೆ ಎಲಾಸ್ಟಿಕ್ ಬರುತ್ತಲ್ವ, ಆ ಭಾಗವನ್ನು ಈಗ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ರೀತಿ ಕಟ್ ಮಾಡಿದಂತಹ ಸ್ಟ್ರಿಪ್ಸ್ಗಳನ್ನು ನೀಟಾಗಿ ನೋಡಿ ಈ ಥರ ಹ್ಯಾಂಗ್ ಕಟ್ಕೊತಾ ಇದ್ದೀನಿ, ಹ್ಯಾಂಗ್ ಮಾಡ್ತಾ ಇದ್ದೀನಿ. ಗಟ್ಟಿಯಾಗಿ ಇದನ್ನು ಈ ರೀತಿಯಾಗಿ ಕಟ್ಕೊತಾ ಬರಬೇಕು. ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ನೋಡಿಕೊಂಡು ಕಟ್ಕೊತಾ ಬರೋಣ. ನೋಡಿ, ಈ ರೀತಿಯಾಗಿ ಇದನ್ನು ಕಟ್ತಾ ಬರಬೇಕು. ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡಿದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಚಾನಲಲ್ಲಿ ರಂಗೋಲಿ ವಿಡಿಯೋ, ಕ್ರಾಫ್ಟ್ಗಳು ಮತ್ತು ಒಳ್ಳೊಳ್ಳೆ ಅಡುಗೆ ವಿಡಿಯೋಗಳು ಕೂಡ ಬರ್ತಾ ಇರುತ್ತೆ. ಅದನ್ನು ಕೂಡ ವಾಚ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಇವಾಗ ನಾನು ಇದೇ ರೀತಿಯಾಗಿ ಇದನ್ನು ಕಂಟಿನ್ಯೂ ಆಗಿ ಕಟ್ಕೊಂಡು ತೊಗೊಂಬರ್ತೀನಿ. ಎಷ್ಟು ಉದ್ದ ಬೇಕೋ ಅಷ್ಟುದ್ದ ನೀವು ಕಟ್ಕೋಬೋದು. ಈ ರೀತಿ ದಪ್ಪವಾಗಿ ಬೇಕು ಅಂದರೆ ಜಾಸ್ತಿನೂ ಇದು ಕಟ್ ಮಾಡಿಕೊಂಡು ಫುಲ್ ಲೆಗ್ಗಿನ್ಸ್ನು ಉಪಯೋಗಿಸ್ಕೊಂಡು ಮಾಡ್ಕೊಳ್ಬೋದು. ನಾನು ಅರ್ಧ ಲೆಗ್ಗಿನ್ಸ್ ಮಾತ್ರ ಇದನ್ನು ಉಪಯೋಗಿಸ್ಕೊಂಡು ಇದನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇ ರೀತಿ ಫುಲ್ ಕಟ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇವಾಗ ನಾನು ಫುಲ್ ಈ ರೀತಿ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಇವಾಗ ಒಂದು ಕುಲ್ಫಿ ಕಡ್ಡಿ ಇರುತ್ತಲ್ವ, ಕುಲ್ಫಿನ ನಾವು ತಿಂದಿರ್ತೀವಿ, ಆ ಥರ ಈ ಥರ ಕಡ್ಡಿ ಬಂದಿರುತ್ತಲ್ಲ, ಅದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ನೋಡಿ, ಅದನ್ನು ಉಪಯೋಗಿಸ್ಕೊಂಡು ಅದನ್ನು ನೋಡಿ ಈ ರೀತಿ ಇಟ್ಬಿಟ್ಟು ನೀಟಾಗಿ ಸುತ್ತುತ್ತಾ ಬರ್ತಾ ಇದ್ದೀನಿ. ನಿಮಗೆ ಗೊತ್ತಾಗಿರ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತ. ನೋಡಿ, ಈ ರೀತಿ ಸುತ್ತಕೊಂಡು ನಂತರ ಇದರದ್ದೇ ಎಲಾಸ್ಟಿಕ್ ದಾರ ಏನಿರುತ್ತೆ ಅದರಲ್ಲಿನೇ ನಾನು ಇದನ್ನು ಟೈಟಾಗಿ ಕಟ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಸುತ್ಕೊಳ್ಳಿ, ಯಾವುದೇ ರೀತಿ ಜಾರಬಾರ್ದು ಮತ್ತು ಲೂಸ್ ಆಗಬಾರ್ದು. ಆ ರೀತಿ ಟೈಟಾಗಿ ಇದನ್ನು ಈ ರೀತಿ ಸುತ್ತುತ್ತಾ ಹೋಗಬೇಕು.
ನೋಡಿ, ಈ ರೀತಿಯಾಗಿ ಸುತ್ತಕೊಂಡು ನಂತರ ಲೆಗ್ಗಿನ್ಸಲ್ಲೇ ನಿಮಗೆ ಎಲಾಸ್ಟಿಕ್ ದಾರ ಕೊಟ್ಟಿರ್ತಾರಲ್ವ, ಅದನ್ನು ಕಟ್ಬೋದು. ಅಥವಾ ನಿಮ್ಮ ಹತ್ರ ಈ ಥರ ಕಟ್ ಮಾಡಿರುವಂಥ ಒಂದು ಪೀಸನ್ನೇ ಇಟ್ಕೊಂಡು ನೀಟಾಗಿ ಸುತ್ತಕೊಂಡು ಕೂಡ ಕಟ್ಕೊಳ್ಬೋದು. ನಿಮ್ಗೆ ಇವಾಗ ಗೊತ್ತಾಗಿದೆ ನಾನು ಏನು ಮಾಡಿದ್ದೀನಿ ಅಂತ. ಸೊ ಇಲ್ಲಿ ನಾನು ಮನೆಯಲ್ಲಿ ತುಂಬ ಡಸ್ಟೆಲ್ಲ ಇದ್ದರೆ ಕಿಟಕಿಯಲ್ಲಿರ್ಬೋದು ಅಥವಾ ಸ್ಟ್ಯಾಂಡ್ಗಳಲ್ಲಿ ಈ ರೀತಿ ಇರುವಾಗ ನಾವು ಒಂದು ಹೊರಗಡೆಯಿಂದ ತಂದು ಬ್ರಷ್ಗಳನ್ನು ಅಥವಾ ಈ ಥರದ್ದನ್ನೆಲ್ಲ ತೊಗೊಂಬಂದು ಯೂಸ್ ಮಾಡೋದಕ್ಕಿಂತ ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ, ಬೇಡದೇ ಇರೋ ವಸ್ತುಗಳಿಂದ ಈ ರೀತಿ ಮಾಡಿಕೊಂಡ್ರೆ ಎಷ್ಟು ಉಪಯೋಗ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಇವಾಗ ಕಟ್ಟಿದ್ದಾಯಿತು. ಈ ಥರ ಉಳಿದಿರೋವಂಥ ಎಕ್ಸ್ಟ್ರಾವನ್ನು ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಎರಡು ಕಡೆಯೂ ಕೂಡ ಈ ರೀತಿ ಕಟ್ಕೊತಾ ಇದ್ದೀನಿ ಟೈಟಾಗಿ. ಈಗ ಫಸ್ಟ್ ಇಲ್ಲಿ ಕಟ್ತಾ ಇದ್ದೀನಿ, ನಂತರ ಫುಲ್ ಹರಡ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಮತ್ತೆ ಮುಂದೆ ಕೂಡ ನೋಡಿ ಈ ರೀತಿ ಕೈಯಲ್ಲಿ ಈ ರೀತಿ ನೀಟಾಗಿ ಮಾಡಿಕೊಂಡು ಅಲ್ಲೂ ಕೂಡ ಒಂದು ಲೆಗ್ಗಿನ್ಸ್ನ ಪೀಸ್ನೇ ತೊಗೊಂಡು ಅಲ್ಲೂ ಕೂಡ ನಾನು ಇದನ್ನ ಕಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಟೈಟಾಗಿ ಕಟ್ಕೊಂಡ್ರೆ ಯಾವುದೇ ರೀತಿ ಜಾರೋದಿಲ್ಲ, ಧೂಳು ಹೊಡಿಲಿಕ್ಕೆ ತುಂಬಾ ಚೆನ್ನಾಗಾಗತ್ತೆ. ಸ್ಟ್ಯಾಂಡ್ಗಳಲ್ಲಿ ಮತ್ತು TV ಮೇಲೆಲ್ಲ ಕೂತಿರುತ್ತೆ ಧೂಳು, ಮತ್ತು ಎಲ್ಲಿ ಬೇಕು ನಿಮ್ಗೆ ಈ ಥರ ಉಪಯೋಗಿಸ್ಕೊಳ್ಬೋದು ಚೆನ್ನಾಗಿ ಇದನ್ನು. ನೋಡಿ, ಎಷ್ಟು ಸುಲಭವಾಗಿ ಹಳೆಯದಾಗಿರುವ ಲೆಗ್ಗಿನ್ಸು ಮತ್ತು ಒಂದು ಕುಲ್ಫಿ ಕಡ್ಡಿಯಿಂದ ನಾನು ಇವತ್ತು ಈ ರೀತಿ ಧೂಳು ಹೊಡೆಯುವಂಥದ್ದನ್ನು ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಚಾನಲ್ಗೆ ಮೊದಲನೇ ಬಾರಿಗೆ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.